ಇನ್ನು ಮುಂದೆ ನಿಮ್ಮ ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ಗಳ ಮಾಹಿತಿಯನ್ನ ಯಾರು ಕೂಡ ಕದಿಯಲು ಸಾಧ್ಯವಿಲ್ಲ. ನಿಮ್ಮ ಕಾರ್ಡ್ನಿಂದ ಇನ್ನು ಮುಂದೆ ಒಂದೇ ಒಂದು ರೂಪಾಯಿ ಕೂಡ ಸುಮ್ ಸುಮ್ನೆ ಕಟ್ ಆಗಲ್ಲ. ಈ ಮಾಹಿತಿಯನ್ನ ಯಾಕೆ ಹೇಳ್ತಾ ಇದ್ದೀವಂದ್ರೆ, ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ನಿಮ್ಮ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳ ಸುರಕ್ಷತೆಗಾಗಿ ಒಂದು ಹೊಸ ಪದ್ಧತಿಗೆ ಅನುಮತಿ ನೀಡಿದ್ದಾರೆ. ಹೌದು, ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ಗಳ ಮೂಲಕ ನಡೆಸುವ ಹಣಕಾಸು ವರ್ಗಾವಣೆಗಳ ಸುರಕ್ಷತೆಗಾಗಿ ಒಂದು ಹೊಸ ಡಿಜಿಟಲ್ ಟೋಕನ್ ಪದ್ಧತಿಯನ್ನು ಅಳವಡಿಸಲು R B I ಅನುಮತಿ ನೀಡಿದೆ. ಈ ಡಿಜಿಟಲ್ ಟೋಕನ್ ಪದ್ಧತಿಯಿಂದ ಎಲ್ಲರೂ ಕೂಡ ಯಾವುದೇ ಭಯವಿಲ್ಲದೆ ಎಟಿಎಂ ಕಾರ್ಡ್ಗಳನ್ನ ಉಪಯೋಗಿಸಬಹುದು. ಅಷ್ಟೇ ಅಲ್ಲದೆ ಈ ಡಿಜಿಟಲ್ ಟೋಕನ್ ಪದ್ಧತಿ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳ ಸುರಕ್ಷತೆಯ ಇತಿಹಾಸದಲ್ಲಿ ಗೇಮ್ ಚೇಂಜರ್ ಆಗುವ ಎಲ್ಲಾ ಸಾಧ್ಯತೆಗಳಿವೆ. ಹಾಗಾದ್ರೆ ಈ ಡಿಜಿಟಲ್ ಟೋಕನ್ ಪದ್ಧತಿ ಅಂದ್ರೆ ಏನು? ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ಗಳ ಮೂಲಕ ಹಣ ವರ್ಗಾವಣೆಯ ಸಂದರ್ಭದಲ್ಲಿ ನಿಮ್ಮ ಕಾರ್ಡ್ ಸಂಖ್ಯೆಯ ಬದಲಾಗಿ ಬ್ಯಾಂಕುಗಳು ಬಿಡುಗಡೆಗೊಳಿಸುವ ಹದಿನಾರು ಅಂಕೆಗಳ ಕೋಡ್ ಬಳಕೆಯಾಗಲಿದೆ. ಈ ಸಿಸ್ಟಮ್ನಿಂದ ನಿಮ್ಮ ಕಾರ್ಡ್ನ ಮಾಹಿತಿ ಸೋರಿಕೆಯಾಗುವುದಿಲ್ಲ ಮತ್ತು ನಿಮ್ಮ ಕಾರ್ಡ್ಗಳು ಸೈಬರ್ ದಾಳಿಗೆ ಗುರಿಯಾಗುವುದನ್ನ ತಪ್ಪಿಸಬಹುದು. ಈ ಡಿಜಿಟಲ್ ಟೋಕನ್ಗಳು ಹೈ ಸೆಕ್ಯೂರಿಟಿ ಹೊಂದಿರುತ್ತೆ. ಒಂದು ಸಲ ಈ ಟೋಕನ್ ಬಿಡುಗಡೆಯಾದ ನಂತರ ಬಳಕೆದಾರರನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಮೂಲ ಕಾರ್ಡಿನ ಅಂದ್ರೆ ಎಟಿಎಂ ಕಾರ್ಡಿನ ಸಂಖ್ಯೆಯನ್ನ ಪತ್ತೆ ಹಚ್ಚಲು ಸಾಧ್ಯವಿಲ್ಲ. ಈ ಹದಿನಾರು ಅಂಕಿಗಳ ಟೋಕನ್ಗಳು ಪ್ರತಿ ವರ್ಗಾವಣೆಗೂ ಬದಲಾಗುತ್ತಿರುತ್ತೆ. ಮೊದಲು ಈ ಟೋಕನ್ ಸಿಸ್ಟಮ್ ಅನ್ನ ಯು ಪಿ I ಮತ್ತು I M P S ವಿಧಾನದಲ್ಲಿ ಬಳಸುತ್ತಿದ್ರು. ಈಗ ಈ ಟೋಕನ್ ಸಿಸ್ಟಮ್ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳಿಗೂ ಲಭ್ಯವಿದೆ. ಇದರಿಂದ ನಿಮ್ಮ ಕಾರ್ಡ್ಗಳಿಗೆ ಅತ್ಯಾಧುನಿಕ ಸೆಕ್ಯೂರಿಟಿ ಸಿಗಲಿದೆ. ಈ ಮಾಹಿತಿ ನಿಮಗೆ ಗೊತ್ತಿರಲೇಬೇಕು, ಅದಕ್ಕೋಸ್ಕರ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಷ್ಟು ಹೊಸ ಮಾಹಿತಿಗಳ ನ್ಯೂಸ್ ಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.